ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದು, ನಾ ಸರ್ಕಾರಿ ಪ್ರೌಢಶಾಲೆ ಎಚ್ ನಾಗಸಂದ್ರದಲ್ಲಿ ನಡೆಯಲಿರುವ ಶಾಲಾ ಸಂಸತ್ ಚುನಾವಣೆಯಲ್ಲಿ ನಾನು ಭಾಗವಹಿಸಿದ್ದು, ದಯಮಾಡಿ ನನಗೆ ಮತವನ್ನು ನಾನು ಕೊಟ್ಟಂಥ ಹುದ್ದೆಯನ್ನು ನಾನು ಕ ಇಷ್ಟ ಇಷ್ಟಪೂರ್ವಕವಾಗಿ ನಡೆಸಿಕೊಡುತ್ತೇನೆ. ಶಿಕ್ಷಣ ಮಂತ್ರಿಯಾದರೆ ಯಾವ ಯಾರೂ ಫೀಲ್ಡಲ್ಲಿ ಓಡಾಡದೆ ಚೆನ್ನಾಗಿ ಓದಿಕೊಂಡು ನಾನು ಕುಂಡ್ರಿಸಿ ಓದಿಸ್ತೀನಿ ಅಂತ ನಾನು ಹೇಳ್ತಿದ್ದೀನಿ. ಮತ್ತು ಆಹಾರ ಮಂತ್ರಿ ಆದರೆ ಆಹಾರದಲ್ಲಿ ಏನೇ ಒಂದು ತೊಂದರೆ ಬಂದರೂ ಕೂಡ ಟೀಚರ್ಸ್ಗೆ ಇನ್ಫಾರ್ಮ್ ಮಾಡಿ, ನಾನು ಅದನ್ನು ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ನೀವು ನನಗೆ ಹೇಳಿ, ಟೀಚರ್ಸ್ ಭಯ ಬಿದ್ದು ಕೂಡ ನಾನು ಟೀಚರ್ಸ್ಗೆ ಹೇಳಿ ನಡೆಸ್ಕೊಡ್ತೀನಿ. ಪರಿಸರ ಸ್ವಚ್ಛತೆ ಫೀಲ್ಡಲ್ಲಿದ್ದವಾಗ ಏನು ಏನೋ ಒಂದು ಕ್ಲೀನ್ ಇರಲ್ಲ, ಅದನ್ನೆಲ್ಲ ನಾನು ಮಾಡಿಸ್ತೀನಿ. ನಾನು ನಾನು ಇದನ್ನು ಒಪ್ಕೊತಿದ್ದೀನಿ, ನಾನು ಮಾಡಿಸ್ತೀನಿ. ಮತ್ತು ಪರಿಸರ ಸಂರಕ್ಷಣೆ, ಯಾ ಗಿಡಗಳಿಗೆ ನೀರು ಹಾಕೋದೇ ಇರ್ಬೋದು, ಗಿಡಗಳನ್ನ ಬೆಳೆಸೋದೇ ಇರ್ಬೋದು, ಇದನ್ನು ಇದನ್ನು ಕೂಡ ನಾನು ಮಾಡಿಕೊಡ್ತೀನಿ. ಏನೇ ಶಿಸ್ತು ಮತ್ತು ರಕ್ಷಣಾ ರಕ್ಷಣಾ ಅಂದರೆ ಕಾಂಪೌಂಡ್ ಒಳಗಡೆ ಯಾರೇ ಬಂದರೂ ಕೂಡ ನಾನು ಧೈರ್ಯವಾಗಿ ನಿಂತು ಈ ತ ಈ ಥರ ಬರಬಾರ್ದು, ಇದು ಸ್ಕೂ ಶಾಲೆ, ಇದರಲ್ಲಿ ಮಕ್ಳು ಇರ್ತಾರೆ, ಈ ಥರ ಗಾಡಿಗಳಲ್ಲೆಲ್ಲ ಓಡಾಡಬಾರ್ದು ಅಂತ ಬೇರೆಯವ್ರನ್ನ ಯಾರನ್ನೂ ಕರೆಸ್ಕೊಳ್ದೆ ನಾನು ಧೈರ್ಯ ಮಾಡಿ ಅವರನ್ನು ಕಳಿಸ್ತೀನಿ. ಮತ ಅಂದರೆ ಒಬ್ರೊಬ್ರಿಗೂ ಫಸ್ಟು ಮತವನ್ನು ಚಲಾಯಿಸಿ, ಮತ ನಿಮ್ಮ ಹಕ್ಕು, ನೀವು ಯಾರಿಗೆ ಬೇಕಾದ್ರೂ ಮತ ಚಲಾಯಿಸ್ಬೋದು. ಅದನ್ನು ಮತ ಚಲಾಯಿಸಿ, ಒಂದು ಮತ ಕೂಡ ಅಮೂಲ್ಯವಾದದ್ದು. ಆ ಅಮೂಲ್ಯವಾದ ಮತವನ್ನು ನನಗೆ ಹಾಕಿ ನನ್ನನ್ನು ಗೆಲ್ಲಿಸ್ಕೊಡಿ.